ಕಮಿಟಿ ಆತಜಿ, ಟಿವಿಸಿ ಮೀಟಿಂಗ್ ತೀರ್ಮಾನ ಆತಜಿ. ಟಿವಿಸಿಯಲ್ಲಿ ಮೀಟಿಂಗ್ ತೀರ್ಮಾನ ಮಾಡಿದ್ರೆ ಹೇಗೆ ತೆಗಿತಾರೆ ಅವರು? ಪೊಲೀಸರು ಹೇಗೆ ಬಂದೋಬಸ್ತ್ ಕೊಡ್ತಾರೆ ಅವರು? ಪೊಲೀಸರು ಕೇಳಿದಾರ ಟಿವಿಸಿಯಲ್ಲಿ ತೀರ್ಮಾನ ಆಗಿದೆ.
ನಗರದಲ್ಲಿ ಆಪರೇಷನ್ ಟೈಗರ್ ಕಾರ್ಯಾಚರಣೆ ಇಂದು ಕೂಡ ಮುಂದುವರೆದಿದ್ದು, ಇದನ್ನ ಖಂಡಿಸಿ ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರ ಕಚೇರಿಗೆ ಬೀದಿ ಬದಿ ವ್ಯಾಪಾರಿಗಳು ಮುತ್ತಿಗೆ ಹಾಕಿದ್ದು ಪ್ರತಿಭಟನೆ ನಡೆಸಿದ್ದಾರೆ. ಟೈಗರ್ ಕಾರ್ಯಾಚರಣೆ ನಿಲ್ಲಿಸಬೇಕು ಮತ್ತು ಬೀದಿ ಬದಿ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಪ್ರತಿಭಟನಾಕಾರರು ಆಯುಕ್ತರ ಕಚೇರಿ ಮುಂದೆ ಧರಣಿ ನಡೆಸಿದ್ದಾರೆ. ಸೋಮವಾರ ನಡೆದ ಟೈಗರ್ ಕಾರ್ಯಾಚರಣೆಯಲ್ಲಿ ತಳ್ಳುಗಾಡಿ, ಗೂಡಂಗಡಿಗಳು ಸಾಮಗ್ರಿಗಳಿಗೆ ಹಾನಿ ಮಾಡಿದ್ದಲ್ಲದೆ ಆಹಾರ, ತಿಂಡಿ ತಿನಿಸುಗಳನ್ನು ನಾಶಪಡಿಸಿರುವುದರ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ದಾರೆ.
ಆಫೀಸಲ್ಲಿ ಕುಳಿತು ಮಕ್ಕಳು ಈ ಇಷ್ಟು ರೀತಿಯ ಅಹಂಕಾರದಲ್ಲಿ ಮಾತಾಡ್ತಾರಲ್ಲ, ನಮ್ಮ ಹೊರ ಕಡಿತಾರಂತೆ ಅವರು. ಬೀದಿ ನಿನ್ನೆ ಕುಡಿದು ಬಂದಿದ್ದಾರೆ, ಪಾಲ್ವತ್ತರಾಗಿ ಗೂಂಡಾಗಳ ರೀತಿಯಲ್ಲಿ ಬಂದಿದ್ದಾರೆ.
ನಿನ್ನೆ ಕುಡಿದು ಬಂದಿದ್ದಾರೆ.
ಹಾ, ಏನಂತ ಹೇಳ್ಕೊಂಡಿದ್ದಾರೆ?
ಮಂಗಳೂರು ನಗರದ ಲೇಡಿಹಿಲ್ ಮಣ್ಣಗುಡ್ಡೆ ರಸ್ತೆಯ ಬೀದಿ ಬದಿ ಅಂಗಡಿಯನ್ನ ಆಪರೇಷನ್ ಟೈಗರ್ ಕಾರ್ಯಾಚರಣೆ ಅಡಿಯಲ್ಲಿ ಸೋಮವಾರ ತೆರವುಗೊಳಿಸಲಾಗಿತ್ತು. ಇನ್ನು ಕಾರ್ಯಾಚರಣೆಗೆ ಅಡ್ಡಿಪಡಿಸಿದವರನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದರು.
ಯಾ- ಯಾ- ಯಾವುದಕ್ಕೆ ಯಾವ ಗಾಡಿ? ಬೀದಿ ವ್ಯಾಪಾರ ಸಂಘ ತೊಂದರೆ ಮಾಡ್ತಿರುವ ನಗರ ಪಾಲಿಕೆ ಏನು ಧಿಕ್ಕಾರ? ಬೀದಿ ವ್ಯಾಪಾರಿಗೆ ಅನ್ಯಾಯ ಮಾಡ್ತಾ ಇರುವಂತ ನಗರಾಡಳಿತಕ್ಕೆ ಧಿಕ್ಕಾರ.